ನಿಮ್ಮ ಹೆಸರೇನು?
ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ. ಪಕ್ಕ ನೋಡಿ ಹಂಗೆ. ಮಹಾಲಕ್ಷ್ಮಿನಾ?
ಮಹಾಲಕ್ಷ್ಮಿ.
ಅಯ್ಯೋ ಅಯ್ಯೋ, ಯಾಕೆ ಸರ್ ಹಂಗಂತೀರಾ? ನೀವು ದೊಡ್ಡವ್ರ ಥರನೇ ಕಾಣ್ತಾ ಇದೆ ನನಗೆ.
ನೋಡಿ ಮೇಡಮ್ ಅವ್ರ ಹಂಗೆ.
ಇದು ಸರ್ ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಇರಲಿ ಇರಲಿ.
ನಮಸ್ಕಾರ. ತಾವು ಯಾರು ಗೊತ್ತಾಗ್ಲಿಲ್ಲ.
ನನ್ನ ಹೆಸರು ಚಲರಾಜು ಅಂದ್ಬಿಟ್ಟು, ಹುಣಸೂರು ತಾಲೂಕು ಅಧ್ಯಕ್ಷರು.
ಹೌದಾ? ರೈತರು. ನಮಸ್ಕಾರ.
ನಿಮ್ಮ ಹೆಸರು?
ಡಾಕ್ಟರ್ ಯದುಗಿರಿ ಅಂತ, ಮೇಲ್ಕೋಟೆ ನರ್ಸ್.
ಯದುಗಿರಿ ಅವರು, ಡಾಕ್ಟರ್ ಯದುಗಿರಿ. ನಿಮ್ಮ ಅಧ್ಯಕ್ಷತೆಯಲ್ಲಿ ಆಗ್ತಿರೋದ ಇದು ರಂಗೋಲಿ ಸ್ಪರ್ಧೆ?
ಏನು? ಇಲ್ಲ, ನಾನು ಹಾಕ್ಲಿಲ್ಲ ಸರ್. ಯಾಕೆ 500 ರೂಪಾಯಿ ಕೊಡಬೇಕು ಅಂದ್ಬಿಟ್ರು. ಅದಕ್ಕೆ ಸುಳ್ಳು ಹೇಳ್ಬಾರ್ದಲ್ವ? ಫೋನ್ ಮಾಡಿದಾಗ ಆ ಥರ ಹೇಳಿದ್ರೆ ಅದಕ್ಕೆ ಇನ್ನೂ ನಮ್ಮ ಫ್ರೆಂಡ್ಸ್ ಎಲ್ಲ ಇವಾಗ ಬಂದರು ಪಾಪ, ಇಲ್ಲದ್ರೆ ಮನೇಲಿ ತೊಗೊಂಬರ್ತಿದ್ವಿ ರಂಗೋಲಿ.
ಹಾಂ,
ಯಾಕೆ ಹಂಗೆ ಹೇಳಿದ್ರು ಗೊತ್ತಾಗಲಿಲ್ಲ.
ಇದು ಇದಕ್ಕೆ 500 ರೂಪಾಯಿನಾ?
ರಂಗೋಲಿ ಹಾಕಕ್ಕೆ ಹೇಳಿದ್ರು ಅವರು. ಹಂಗೆ ಹೇಳ್ಬಾರ್ದ.
ನೀವು ರಂಗೋಲಿ ಹಾಕ್ತೀರಾ? ಹಾಕ್ತಿದ್ರು ಪಾಪ ಅವರುವೆ. ನೀವು ಹಾಕ್ಲಿಲ್ವಾ?
ಏ ಮತ್ತೆ ಇಲ್ಲಿ ಇದಿಟ್ಕೊಂಡು ಮ್ಯಾಟ್ ಇಟ್ಕೊಂಡು ಇಲ್ಲಿ ಹಾಕ್ತಿದ್ದೆ
ಸುಳ್ಳು ಹೇಳಿದ್ರೆ ನಂಗೆ ಆಗಲ್ಲ
ಅಲ್ವಾ? ಯಾರಾದ್ರೂ 500 ರೂಪಾಯಿ ರಂಗೋಲಿಗೆ ಹಾಕ್ತಾರ?
ಎಷ್ಟಾಗತ್ತ ಅಷ್ಟು ಇನ್ನೇನ್ ಮಾಡಕ್ಕಾಗತ್ತೆ.
ಹೂವ ಎಲ್ಲಿದ್ಯಪ್ಪ ಇಲ್ಲಿಗ? ಕೆಂಪು ಕೆಂಪು ತುಂಬು ಬೇಕಾಗ್ತದೆ.
ಹೂವೆಲ್ಲ ಉಂಟದು ಗಾಳಿಗೆ.
ಇದು ಪಾರ್ಕ್ ಹೆಸ್ರೇನು ಮೇಡಮ್?
ಹಾಂ,
ಪಾರ್ಕ್ ಹೆಸ್ರೇನು?
ನಂಗೆ ಗೊತ್ತಿಲ್ಲ, ನಾವು ಫಸ್ಟ್ ಟೈಮ್ ಬರ್ತಿರೋದು ಸರ್.
ಇದೇ ಫಸ್ಟ್ ಟೈಮಾ?
ಇಲ್ಲ, ಈ ಮೇಡಮ್
ಸರ್.
ಪಾರ್ಕ್ ಹೆಸ್ರೇನು ಮೇಡಮ್ ಇದು?
ಸುಬ್ರಾಯನ್ ಕೆರೆ ಅಂತೇಳಿ.
ಸುಬ್ರಾಯನ ಕೆರೆ.
ಸುಬ್ರಾಯನ್ ಕೆರೆ.
ಸುಬ್ರಾಯನ ಕೆರೆ ಪಾರ್ಕು. ಎಷ್ಟು ಜನ ಇದ್ದೀರಿ ಇಲ್ಲಿ?
ಬಿಡೋದಕ್ಕ?
ಹಾಂ.
ಟೋಟಲಿ ಒಂದು 18 15 ಜನ ಮೇಲಿದ್ದಾರೆ.
ಯಾವ ಕಡೆಯಿಂದ ಬಿಡಿಸ್ತಾರೆ ಇದು?
ಈ ಸರ್. ಶ್ರೀನಿವಾಸ್ ಸರ್.
ಅದೇ ಯಾವ ಯಾವ ಕಡೆಯಿಂದ ಅಂತ?
ಕನ್ನಡ ಕನ್ನಡ ಏನಪ್ಪ? ವೇದಿಕೆ, ಕನ್ನಡ ರಾಜ್ಯೋತ್ಸವದ ವೇದಿಕೆ.
ಹಾಂ ಹಾಂ.
ನೀವೆಲ್ಲಿ ನಿಮ್ಗೆ ಕರ್ಸಿರೋದು? ಕನ್ನಡ ರಕ್ಷಣೆ ವೇದಿಕೆ ಅಂತೇಳಿ.
ನಮ್ಮದು ಟಿ ಕನ್ನಡ ರಕ್ಷಣೆ ವೇದಿಕೆ ಕಡೆಯಿಂದ ಮಾಡ್ತಾಯಿದ್ದೀರಿ.
ಅಲ್ಲಿದ್ದಾರೆ.
ಹ್ಞೂ ಹ್ಞೂ ಹಾಂ.
ಬಾಕಂದ.